ಬರುವಂಗ ಐತೆ ಒಟ್ನಲ್ಲಿ.
ಛೇ, ಬರ್ಬಾರ್ದು ನಾವು ಬಂದಾಗ.
ಯಾಕೆ? ಓ, ಯಾರೋ ಬಿ ಎಂ ಡಬ್ಲ್ಯೂ ಐತವನೆ ಕಾಯ.
ಏಯ್ ಏಯ್, ಇದೆ ಇದೆ ಆಗೋದಿಲ್ಲ, ಬೇಡ.
ಏಯ್ ಇಲ್ಲ ಇಲ್ಲ, ಒಂದ್ಸಲ ಓವರ್ಟೇಕ್ ಹೊಡಿಯೋಣ, ಕಮಾನ್.
ನಂಗ್ ಕೋಪ ಬರ್ಸ್ಬೇಡಿ,
ಏ, ಮಕ್ಳು ಮಲ್ಗ ಸುಮ್ಮನಿರ.
ಮಕ್ಳು ಮಲಗಿದ್ರು ಪರವಾಗಿಲ್ಲ
ಏ,
ನಂಗ್ ಕೋಪ ಬರ್ಸ್ಬೇಡಿ.
ಬಾ, ಏನಾಗಲ್ಲ. ಅವಳು ಹೆಂಗ್ ಹೋಯ್ತಾನೆ?
ಅವನ್ ಗಾಡಿ ಆ ಕೆಪಾಸಿಟಿ ಐತೆ, ಹೋಯ್ತವನ.
ಯಾ ಇದು ಕೆಪಾಸಿಟಿ ಐತೆ, ನೀವು ಹ್ಞೂ ಅನ್ನೋ ಹೋಯ್ತೀನಿ.
ಆ ಕೆಪಾಸಿಟಿ ಆ ಕೆಪಾಸಿಟಿ ಇಲ್ಲ, ಬೇಡ.
ಒಂದ್ಸಲ ಹ್ಞೂ ಅನ್ನು.
ಆ ಕೆಪಾಸಿಟಿ ಇಲ್ಲ ಡುಡಿ ಗಾಡಿಗೆ.
ಬೇಬಿ ಇಲ್ಲ ಅಂದ್ರೆ ಒಂಟೋಗಿರುವೆ ಈಗ.
ಅಲ್ಲಿ ರೆಡು ಆ ಗಾಡಿಗಿರೋ ಕೆಪಾಸಿಟಿ ಅದು.
ಸರಕ್ ಅಂತ ಅಲ್ಲಿ ಒಂದ್ ಅಂಸ್ಗೆ ಈ ರೇಂಜ್ಗೆ ನೀನು.
ಏ ಸುಮ್ಮನೆ ನಡೀರಿ, ನಡಿಯಕ್ಕಾಗಲ್ಲ.
ಆ ಯಾಕೆ ಆಗಲ್ವಾ? ಈಗ್ಲೇ ನೂರ ಐವತ್ತರಲ್ಲಿ ಹೋಯ್ತದೆ ಕಾಯ ಇದು.
ಅದಕ್ಕೆ ಬೇಡ ಅಂತ ಇರೋದು.
ಹಾ,
ಲೈಟ್ ಕಮ್ಮಿ ಅದ ಗಾಡಿ.
ಹೈಟು
ಹೈಟ್ ಕಮ್ಮಿ ಒಂದು ಅದಕ್ಕೆ ಆ ಕಾರ್ಗೆ ಆ ಕೆಪಾಸಿಟಿ ಕೊಟ್ಟಿರ್ತಾರೆ. ಈ ಕಾರ್ ಆ ಸ್ಪೀಡಲ್ಲಿ ಹೋಗ್ತಾ ಇದ್ರೆ ಹೋಯ್ತದೆ, ಬೇಡ.
ಯಾಕೆ ಹೋಗಲ್ಲ? ಹೋಯ್ತದೆ. ನೀನು ಹ್ಞೂ ಅನ್ನು ಹೋಗಿಸ್ತೀನಿ.
ಕೆರೆ ತುಂಬಿ ಹೋಗದೆ.
ಆದ್ರೆ
ಹಾ ನೋಡು, ಎಲ್ಲ ಒಣಕ ನಿಂತಿದ್ದು ಹೆಂಗಿದಾಗೈತೆ ಇವಾಗ. ಅದಕ್ಕೆ ನಿಮ್ನೆಲ್ಲ ಕರ್ಕೊ ಬಂದಾಗ ನಾನು ಸ್ಪೀಡಾಗೆ ಹೋಗಕ್ಕಾಗೋದಿಲ್ಲ, ಅದೇ ಸಮಸ್ಯೆ
ಇದೇ ಓವರ್ ಸ್ಪೀಡ್ ಆಯ್ತು, ಸುಮ್ಮನೆ ನಡೀರಿ.
ಅಲ್ಲ.
ಅಲ್ಲಿ ಕೊಯ್ ಕೊಯ್ ಅಂತ ಬಡ್ಕಂತ ಇಲ್ವಾ
ಅದು ಕೊಯ್ ಕೊಯ್ ಅಂತದೆ ಅದು. ಅದು ನೂರ ಇಪ್ಪತ್ತು ದಾಟಿದ್ರೆ ಸಾಕು ಬಡ್ಕತ್ತದೆ.
ಅದು? ಮತ್ತೆ ಅದೇ ಹೆವಿ ಅಂತ ಆಯ್ತು.
ಹಾ, ಆದ್ರೆ ನೂರಲ್ಲಿ ಹೋಗೋದೆಲ್ಲ ಯಾವ ಕಾರು? ಇಂಥ ಕಾರ್ ತಕೊಂಡಾದ್ಮೇಲೆ ನೂರಲ್ಲಿ ಯಾರು ಹೋಯ್ತಾರ? ಆ ಕಾರ್ಗಾರ ಒಂದ್ ಬೆಲೆ ಬೇಡವಾ? ನೋಡಿದಾರೆ ಏನಂತಾರೆ ಹೇಳು, ಯಾವ್ದೋ ಜಟ್ಕಾ ಗಾಡಿ ಹೋದಂಗೆ ಹೋಯ್ತಾವನೆ ಯಾವನವನು ಗುಬ್ಬಾಳು ಅಂತ.
ನಿಮ್ಗೇನ್ ಗೊತ್ತು?
ಅದಕ್ಕೆ ಮಿನಿಮಮ್ ಒಂದು ನೂರ ಎಂಬತ್ತರಿಂದ ಇನ್ನೂರಲ್ಲಿ ಹೋದ್ರೆ ಒಂದು ಬೆಲೆ ಇದಕ್ಕೆ. ಅವನು ಅವನು ಹೋಗಿರೋದು ಅಷ್ಟರಲ್ಲೇ ಹೋಗಿರ್ತಾನೆ, ಒಂದು ನೂರ ಎಪ್ಪತ್ತು ನೂರ ಎಂಬತ್ತರಲ್ಲಿ ಹೋಗಿರ್ತಾನೆ. ನಾನೊಂದು ನೂರೈವತ್ತು ಹೋಗಿವ್ನಿ ಅಂದರೆ ಐ ಇಲ್ಲ, ನೂರ ಎಂಬತ್ತು ನೂರ ಎಂಬತ್ತು ನೂರ ತೊಂಬತ್ತರಲ್ಲಿ ಹೋಗೋನು ಅವನು ಅಷ್ಟೇ.
ಅವ್ನೆಲ್ಲ ಸ್ಪೀಡಾಗಿ ಹೋಗೋದು.
ಓ, ಮಳೆ ಬರ್ತೈತೆ.
ಯಾವಾಗಲೂ ಮಳೆ ಇದೆ.
ರಾಮನಗರ ಇದು.
ಹಾಂ, ಚನ್ನಪಟ್ಟಣ I think ಅದೇ ಇರಬೇಕು. ಅದೇ ಅದೇ ಚನ್ನಪಟ್ಟಣನೇ ಚನ್ನಪಟ್ಟಣನೇ. ಎಷ್ಟೊತ್ತು? ಐದು ಇಪ್ಪತ್ತ ಹಾಂ ನಾಲ್ಕು ಎಷ್ಟು?
ನಾಲ್ಕು ಮುಕ್ಕಾಲು.
ಐದು ಇಪ್ಪತ್ತೈದರಲ್ಲಿ ಹೊರಟದ್ದು ನಾವು.
ಏ, ನಾಲ್ಕು ಮುಕ್ಕಾಲು, ನಾಲ್ಕು.
ಹಾಂ, ಲವ್ ಮನೆ ತವಲ್ಲ ಕಣಣ್ಣ, ಇಲ್ಲಿ ಇದ್ರ ಹತ್ರ ನೈಸ್ ರೋಡು, ನೈಸ್ ರೋಡು ಅಲ್ಲ ಇದ್ರದ್ದು ಇಲ್ಲಿ ನೋಡು ಚನ್ನಪಟ್ಟಣ.
ಹಾಂ,
ಐದು ಇಪ್ಪತ್ತೈದರಲ್ಲಿ ಹೊರಟಿರೋದು ಅಲ್ಲಿಂದ ಕರೆಕ್ಟಾಗಿ.
ನೈಸ್ ರೋಡಲ್ಲಿ ಒಂದು ಪ್ಯಾಚ್ ಹಾಕ್ಲಿಲ್ಲ ಇದುವರೆಗೂ.
ಐದು ಇಪ್ಪತ್ತೈದು, ಐದು ಮೂವತ್ತು, ಐದು ನಲ್ವತ್ತು, ಹದಿನೈದು ನಿಮಿಷಕ್ಕೆ ಚನ್ನಪಟ್ಟಣಕ್ಕೆ ಬಂದೀವಿ.
ಹಾಂ,
ಇನ್ನು ಹದಿನೈದು ನಿಮಿಷಕ್ಕೆ ಇದಕ್ಕೆ ಹೋಯ್ತೀವಿ.
ನೈಸ್ ರೋಡಲ್ಲಿ ಒಂದು ಪ್ಯಾಚ್ ಹಾಕ್ಲಿಲ್ಲ ಇದುವರೆಗೂ.
ಹಾಂ,
ಈಗ ಆಲೇ ಪ್ಯಾಚ್ ಮೇಲೆ ಪ್ಯಾಚ್, ಪ್ಯಾಚ್ ಮೇಲೆ ಪ್ಯಾಚ್ ಬೀಳ್ತಾವೆ.
ಏನು ಮಾಡ್ತೀಯಾ, ಅವ್ರಿಗೂ ದುಡ್ಡು ಬೇಕಲ್ವಾ?
ಅದು ಸಿಮೆಂಟು, ಇದು ಟಾರ್.
ಹಾಂ, ಹಂಗೆ ಹಿಂಗೆ ಕುಣೀತದೆ ಕಾರು.
ನೈಸ್ ರೋಡಲ್ಲಿ ಒಂಚೂರು.
ಡ್ಯಾನ್ಸು, ಬೇಬಿ ಡ್ಯಾನ್ಸ್ ಮಾಡ್ತಾನಲ್ಲ ಹಂಗೆ ಮಾಡ್ತದೆ ಇದು ಕಾರು. ಈ
ಮೂರ್ ನಿಮಿಷ ಆಯ್ತು,
ಹಾಂ, ಅಲ್ಲಿ.
ಹಳ್ಳ ದಿಬ್ಬಿಲಿ ಹಳ್ಳದ.
ವಿಡಿಯೋ ಆಫ್ ಮಾಡಿ.